ಬಿಜೆಪಿಯವರು ಗ್ಯಾರಂಟಿಗೆ ವ್ಯಾರಂಟಿ ಇಲ್ಲ ಅಂದ್ರು, ಆದರೆ ಜನರು ಬಹುಮತದ ಸರ್ಕಾರ ಕೊಟ್ಟಿದ್ದಾರೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬೆನ್ನಲ್ಲೇ ಶೇಕಡ ತೊಂಬತ್ತೊಂಬತ್ತು ಜನರಿಗೆ ಗ್ಯಾರಂಟಿಗಳು ತಲುಪಿವೆ ಎಂದು ವಿಧಾನ ಪರಿಷತ್ ಶಾಸಕ ಮಂಜುನಾಥ್ ಭಂಡಾರಿ ಉಡುಪಿಯಲ್ಲಿ ಹೇಳಿದರು. ಉಡುಪಿಯಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಶೇಕಡ ಹದಿನೈದರಷ್ಟು ಮೂಲಧನವನ್ನ ಒಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ಕುಟುಂಬಗಳಿಗೆ ವಾಪಸ್ ಕೊಟ್ಟಿದ್ದೇವೆ. ಸಾರ್ವತ್ರಿಕ ಮೂಲ ಆದಾಯ ಕೊಟ್ಟಿದ್ದೇವೆ. ಕೊಟ್ಟ ಭರವಸೆ ಈಡೇರಿಸಿ ಲೋಕಸಭಾ ಚುನಾವಣೆಗೆ ಹೋಗ್ತಿದ್ದೇವೆ. ಹಾಗಾಗಿ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನಗಳಲ್ಲಿ ಗೆಲುವು ಭರವಸೆ ಇದೆ ಎಂದರು. ಗ್ಯಾರಂಟಿ ಕಸದ ಬುಟ್ಟಿಗೆ ಹಾಕಿ ಅಂದವರೇ ನಮ್ಮ ಸ್ಕೀಮ್ಗಳಿಗೆ ಗ್ಯಾರಂಟಿ ಹೆಸರಿಟ್ಟಿದ್ದಾರೆ. ಅಭಿವೃದ್ಧಿಗೆ ಮತವೇ ಹೊರತು ಉದ್ರೇಕ ಹೇಳಿಕೆಗಳಲ್ಲ. ರಾಷ್ಟ್ರ ಪ್ರೇಮ ರಾಷ್ಟ್ರದ್ರೋಹಿ ನಡುವಿನ ಚುನಾವಣೆ ಅಂತಾರೆ. ನಾವೇನು ಮಂದಿರ ವಿರೋಧಿಗಳಲ್ಲ. ಕೈ ಕೆಸರಾದ್ರೆ ಬಾಯಿ ಮೊಸರು ನಮ್ಮ ಸಿದ್ಧಾಂತ. ನಮ್ಮ ಪಕ್ಷದ ಅಕೌಂಟ್ಗಳನ್ನು ಸೀಸ್ ಮಾಡ್ತಿದ್ದಾರೆ. ಯಾಕೆ ಬೇಕು ನಿಮಗೆ ಈ ಸಣ್ಣತನ? ಸುದೀರ್ಘ ಆಡಳಿತ ಮಾಡಿ. ನಮ್ಮಲ್ಲಿ ಐನೂರು ಕೋಟಿ ರೂಪಾಯಿ ಹಣ ಇರ್ಬೋದು. ಹತ್ತು ವರ್ಷ ಆಡಳಿತ ಮಾಡಿ ಆರು ಸಾವಿರ ಕೋಟಿ ಹಣ ನಿಮ್ಮಲ್ಲಿದೆ. ಭ್ರಷ್ಟಾಚಾರಿಗಳನ್ನು ಸ್ವಚ್ಛಗೊಳಿಸಿ ಕ್ಲೀನ್ ಚಿಟ್ ಕೊಡುವ ವಾಷಿಂಗ್ ಮೆಷಿನ್ ಬಿಜೆಪಿ ಅಂತ ಮಂಜುನಾಥ್ ಭಂಡಾರಿ ಹೇಳಿದರು.
ಬಹುಶಃ ತಾವುಗಳು ನೋಡಿರ್ಬೋದು, ಎಲ್ಲರೂ ಹೇಳ್ತಾ ಇದ್ರು. ಆದರೆ ನಾವು ನೂರ ಮೂವತ್ತಾರು ಸೀಟುಗಳನ್ನು ಅಂತೇಳಿದ್ರೆ ನಮ್ಮ ಪಕ್ಷವನ್ನು ಬೆಂಬಲಿಸಿ ಜನರು ಒಂದು ಅತ್ಯಂತ ಬಹುಮತದ ಸರ್ಕಾರವನ್ನು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು karnataka ದಲ್ಲಿ ಅಧಿಕಾರವನ್ನು ಕೊಟ್ಟಿದ್ದಾರೆ. ಕೊಟ್ಟು ಬಂದಂತಹ ಕೇವಲ ಮೂರು ಒಂದು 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 ಎರಡು ಗ್ಯಾರಂಟಿಗಳನ್ನು ಕಾಲು ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ನಾವು ಅದನ್ನು ಕೊಟ್ವಿ. ನಂತರ ಹೇಳ್ತಾ ಇದ್ರು ಇವರು ಬಾಕಿದನ್ನು ಕೊಡೋದಿಲ್ಲ ಅಂತ ಹೇಳಿ. ಈಗ ಸುಮಾರು ಒಂದು ಆರು ತಿಂಗಳ ಹಿಂದೆ ಈಗ ಎಲ್ಲ ಗ್ಯಾರಂಟಿಗಳನ್ನು ಸುಮಾರು ಶೇಕಡ ತೊಂಬತ್ತ ಒಂಬತ್ತು ಪರ್ಸೆಂಟ್ ಜನರಿಗೆ ಈ ರಾಜ್ಯದ ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳು ಅಂತೇಳಿದ್ರೆ ಸುಮಾರು ನಾಲ್ಕು ಕೋಟಿ, ಸುಮಾರು ಐದು ಕೋಟಿಯಿಂದ ಆರು ಕೋಟಿ ಜನರಿಗೆ ಇವತ್ತು ನಮ್ಮ ಗ್ಯಾರಂಟಿ ಸ್ಕೀಮ್ಗಳನ್ನು ಸಂವಿಧಾನಿಕವಾಗಿ ಕಾನೂನು ಮೂಲಕ ಇವತ್ತು ನಾವು ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಏನು ಜನರಿಗೆ ಕೊಟ್ಟ ಭರವಸೆಗಳನ್ನು ಸಂವಿಧಾನಿಕವಾಗಿ ಕಾನೂನು ಮೂಲಕ ನಾವು ಇವತ್ತು ಕೊಟ್ಟಿದ್ದೀವಿ. ಇದು ನಮ್ಮ ಆತ್ಮವಿಶ್ವಾಸವನ್ನು ಇವತ್ತು ಹೆಚ್ಚಿಸಿದೆ. ಇವತ್ತು ಇಡೀ ವಿಶ್ವವೇ karnataka ರಾಜ್ಯದತ್ತ ತಿರುಗಿ ನೋಡುವಂತಾಗಿದೆ. ಇದನ್ನು ನಾವು ಏನು ಹೇಳ್ತೀವಿ ಅಂತ ಹೇಳ್ತಾ ಹೇಳಿದ್ರೆ, ಎಕನಾಮಿಕ್ಸನ್ನು ನಾವು ಹೇಳಬೇಕಾದ್ರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳ್ತಾರೆ ಇದನ್ನು. ಯೂನಿವರ್ಸಲ್ ಬೇಸಿಕ್, ಸಾರ್ವತ್ರಿಕ ಮೂಲ ಆದಾಯ. ನಮ್ಮ ಈ ರಾಜ್ಯದ ಮೂರು ಕೋಟಿ ಎಪ್ಪತ್ತ ಎರಡು ಲಕ್ಷ ರೂಪಾಯಿ ಬಜೆಟಲ್ಲಿ ಶೇಕಡ ಹದಿನೈದರಷ್ಟು ಅಂತೇಳಿದ್ರೆ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು, ಮೂಲಧನವನ್ನು ನಾವು ನಮ್ಮ ಜನರಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳಿಗೆ ಇವತ್ತು ವಾಪಸ್ಸು ಕೊಡ್ತಾ ಇದ್ದೀವಿ ನಾವು. ಅಂತ ಹೇಳಿದ್ರೆ ಗ್ಯಾರಂಟಿಯಾಗಿ ಕೊಡ್ತಾ ಇದ್ದೀವಿ ಅವ್ರಿಗೆ. ನಮ್ಮ ಯಾವುದೇ ಲೆಕ್ಕಾಚಾರವನ್ನು ತೆಗೆದುಕೊಂಡಾಗ ಇವತ್ತು ಕೇಂದ್ರ ಸರ್ಕಾರ ಹೇಳಿದಾಗೆ ಅವರು ಬರೇ ಒಂದು ಒಬ್ಬ ಬಿ ಪಿ ಎಲ್ ಕಾರ್ಡ್ಗೆ ಸುಮಾರು ಸಾವಿರದ ಇನ್ನೂರು ರೂಪಾಯಿ ಇದ್ದವರಿಗೆ ಬಿ ಪಿ ಎಲ್ ಕಾರ್ಡ್ ಅಂತ ಹೇಳ್ತಾರೆ. ಆದರೆ ಇವತ್ತು karnatakaದಲ್ಲಿ ಬಿ ಪಿ ಎಲ್ ಯಾವ ಸ್ಥಿತಿಗೆ ಬಂದಿದೆ ಅಂತ ಹೇಳಿದ್ರೆ, ಒಂದೊಂದು ಮನೆಯನ್ನು ನಾವು ತಗೊಂಡಾಗ, ಒಂದು ಮನೆಗೆ ನಾವು ತಗೊಂಡಾಗ ಸುಮಾರು ಐದು ಸಾವಿರದಿಂದ ಆರು ಸಾವಿರ ರೂಪಾಯಿಯಷ್ಟು ಪ್ರತಿ ತಿಂಗಳು ನಾವು ಅವರಿಗೆ ಹಣವನ್ನು ಕೊಡ್ತಾ ಇದ್ದೀವಿ.